ಬಾಳೆಹೊನ್ನೂರಿನಲ್ಲಿ ಆದಂತ ಒಂದು ಬೆಳವಣಿಗೆ ತಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. Karyacharane ನಡೆಸಲೇಬೇಕಾದಂತ ಒಂದು ಅನಿವಾರ್ಯತೆ ಇತ್ತು. ಸಚಿವರ ಆದೇಶದಂತೆ ಎರಡು ಪುಂಡಾನೆಯನ್ನ ಸೆರೆ ಹಿಡಿಯೋಕೆ ಆದೇಶವನ್ನ ಕೊಟ್ಟೇ ಬಿಡ್ತಾರೆ. ಬಟ್ ಆದ್ರೂ ಕೂಡ ಆ ಬಾಳೆಹೊನ್ನೂರು ಭಾಗದ ಜನತೆ ಏನಂತಾರೆ, ಕಂಪ್ಲೀಟ್ ಆಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಾ ಕಂಪ್ಲೀಟ್ ರಸ್ತೆನ ಬಂದ್ ಮಾಡ್ತಾರೆ. ಶೃಂಗೇರಿಗೆ ಹೋಗುವಂತ ಒಂದು ಮುಖ್ಯ ರಸ್ತೆ ಆಗಿರುತ್ತೆ ಬಾಳೆಹೊನ್ನೂರು. ಸೊ ಅಲ್ಲೇ ಪ್ರಮುಖ ರಸ್ತೆಯಲ್ಲೇ ವಾಹನ ಸಂಚಾರ ಕಂಪ್ಲೀಟ್ ನಿಷೇಧ ಕೂಡ ಮಾಡಿರ್ತಾರೆ ಮಧ್ಯಾಹ್ನದ ತನಕ. ಆರ್ಡರ್ ಪಾಸ್ ಆದ್ರೂ ಕಂಪ್ಲೀಟ್ ಆಗಿ ಜನರಂತೂ ಆಕ್ರೋಶದಿಂದ ಇರ್ತಾರೆ. ನಂತರದಲ್ಲಿ ಅಲ್ಲಿ ಸಕ್ಕರೆ ಬೈಲಿನಲ್ಲಿ ಕುಮ್ಕಿ ಆನೆಗಳ ಟೀಮ್ ರೆಡಿ ಆಗ್ತಾ ಇರತ್ತೆ. ಅವರಿಗೆ ಆರ್ಡರ್ ಬಂತಲ್ಲ, ಅವರು ಹೊರಡೋಕೆ ಕಂಪ್ಲೀಟ್ ಆಗಿ ಸಿದ್ಧತೆಯನ್ನ ಸಹ ನಡೆಸ್ತಾ ಇರ್ತಾರೆ. ನೈಟ್ ಇಂದಲೇ ಕಂಪ್ಲೀಟ್ ಜನರೆಲ್ಲ ಆಕ್ರೋಶ ಪಡ್ಕೊಂಡ್ರೆ, ಯಾಕೆಂದ್ರೆ ವಾರದ ಒಳಗಡೆ ಎರಡು ಬಲಿಯಾಗಿರುವಂತದ್ದು, ಒಬ್ರು ಗಾಯತ್ರಿ ಅಂತ, ಇನ್ನೊಬ್ರು ಸುಬ್ಬೇಗೌಡ ಅಂತ, ಒಂದು ಅರವತ್ತು ವರ್ಷ ಅವ್ರಿಗೆ. ಸೊ ಹೀಗಾಗಿ ಬಹಳಷ್ಟು ಅಂದ್ರೆ ಬಹಳಷ್ಟು ಜನ, ಯಾಕೆಂದ್ರೆ ದೊಡ್ಡ ಮಟ್ಟಿಗೆ ಯಾವ ರೀತಿ ಒಗ್ಗಟ್ಟಿದೆ ಅಂತ ಇಲ್ಲೇ ಗಮನಿಸ್ತಾ ಇರ್ಬೋದು. ಎಲ್ಲಾ ಮನೆಯವರು, ಅಕ್ಕಪಕ್ಕದ ಊರಿನವರು ಸೇರಿ ಒಂದು ಪ್ರತಿಭಟನೆಯನ್ನ ಮಾಡಿದ್ದು. ನಂತರದಲ್ಲಿ ಆನೆಗಳಿಗೆ ಕಂಪ್ಲೀಟ್ ಲೋಡ್ ಅನ್ನ, ಲಾರಿಲಿ ಲೋಡ್ ಅನ್ನ ಸಹ ಮಾಡಿ ಸ್ಪಾಟ್ಗೆ, ಅಂದ್ರೆ ಕಾಡಾನೆ ಇರುವಂತ ಒಂದು ಜಾಗ ಬಾಳೆಹೊನ್ನೂರು ಭಾಗ, ಅಲ್ಲಿಗೆ ಆನೆಯನ್ನ ಅಂದ್ರೆ ನಾಲ್ಕು ಆನೆಗಳು ಕಾರ್ಯಾಚರಣೆಗೆ ಅಂತ ಬಳಸ್ಕೊಂಡಿರುವಂತದ್ದು. ಸಾಗರ್, ಬಹದ್ದೂರ್, ಬಾಲಣ್ಣ, ಸೋಮಣ್ಣ ಕಂಪ್ಲೀಟ್ ಆಗಿ ಆನೆಗಳನ್ನ ಲಾರಿಗೆ ಲೋಡ್ ಮಾಡಿ ಹೊರಡೋಕೆ ಸಿದ್ಧತೆಯನ್ನ ಸಹ ಮಾಡ್ಕೋತಾರೆ ಇವತ್ತು ಬೆಳಗ್ಗೆ. ಅದೇ ರೀತಿ ಬೆಳಗ್ಗೆ ಹೊರಟು ಮಧ್ಯಾಹ್ನ ಒಂದು ಮೂರರ ಸುಮಾರಿಗೆ ಲೊಕೇಶನ್ಗೆ ತಲುಪ್ತಾರೆ, ಅಂದ್ರೆ ಬಾಳೆಹೊನ್ನೂರು ಲೊಕೇಶನ್ಗೆ ತಲುಪ್ತಾರೆ. ಅಲ್ಲಿಯೇ ಕಾರ್ಯಾಚರಣೆ ಮಾಡಬೇಕಾಗಿರುವಂತದ್ದು. ಈಗ ಆನೆ ಕಾಡಾನೆ ಟ್ರ್ಯಾಕಿಂಗ್ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಯಾವ ರೀತಿಯ ಒಂದು ಕಾರ್ಯಾಚರಣೆ ನಡೆಯುತ್ತೆ, ಯಾವ ಕಾಡಾನೆಯನ್ನ ಹಿಡಿತಾರೆ, ನಂತರ ಕಾಡಾನ ಕಾಡಾನೆ ಹಿಡಿದ ಬಳಿಕ ಅದನ್ನ ಅರಣ್ಯಕ್ಕೆ ಸ್ಥಳಾಂತರ ಮಾಡ್ತಾರ ಅಥವಾ ಕ್ರಾಲ್ಗೆ ಹಾಕಿ ಏನಾದ್ರು ಪಳಗಿಸಿ ಸಾಕುತ್ತಾರ, ಕಾದು ನೋಡ್ಬೇಕಿದೆ. ಎಲ್ಲವೂ ಕೂಡ ತುಂಬಾನೇ ಕುತೂಹಲ. ಮತ್ತೆ ಇದು ಕಂಪ್ಲೀಟ್ ಸಡನ್ ಆರ್ಡರ್ ಅನ್ನ ಪಾಸ್ ಮಾಡಿದ್ದು ಸಚಿವರು, ಎರಡು ಪುಂಡಾನೆಯನ್ನ ಸೆರೆ ಹಿಡೀರಿ ಅಂತ. ನಿರಂತರವಾಗಿ ಈ ಒಂದು ಬಾಳೆಹೊನ್ನೂರು ಭಾಗದಲ್ಲೂ ಕೂಡ ಕಾಡಾನೆಗಳ ಒಂದು ಉಪಟಳವು ಕೂಡ ಜಾಸ್ತಿ ಆಗ್ಬಿಟ್ಟಿದೆ. ಜನರಂತೂ ಕಂಪ್ಲೀಟ್ ಅವರು ಪೇಷನ್ಸ್ ಕಳ್ಕೊಂಡ್ಬಿಟ್ಟಿದ್ದಾರೆ. ಅರಣ್ಯ ಅಂದ್ರೆ ಅಲ್ಲಿ ಫಾರೆಸ್ಟ್ ಆಫೀಸ್ ಇದೆಯಲ್ಲ, ಅಲ್ಲಿಯೇ ಮುತ್ತಿಗೆ ಹಾಕ್ಬಿಡ್ತಾರೆ.
ಸೊ ಆರ್ಡರ್ ಪಾಸ್ ಆದ ತಕ್ಷಣ ಇಮಿಡಿಯೇಟ್ ಆನೆಗಳಿಗೂ ಕೂಡ ಲೊಕೇಶನ್ಗೆ ಬಂತು. ನೋಡ್ತಾ ಇರ್ಬೋದು ಇಲ್ಲಿ. ಸಾಗರ ಆನೆ ಜೊತೆಗೆ ಬಹದ್ದೂರ್, ಬಾಲಣ್ಣ, ಸೋಮಣ್ಣ ನಾಲ್ಕು ಆನೆಗಳನ್ನ ಬಳಸ್ಕೊಂಡು ಈಗ ಕಾರ್ಯಾಚರಣೆಯನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆ, ಕಾರ್ಯಾಚರಣೆ ಯಾವ ರೀತಿ ಇರುತ್ತೆ ಕಾದು ನೋಡ್ಬೇಕು. ಸೋಮವಾರ ಆನೆ ಆಗಮನವಾಗಿರುವಂತದ್ದು ಮಧ್ಯಾಹ್ನ ಮಧ್ಯಾಹ್ನ ಒಂದು ಮೂರ್ ಗಂಟೆ ಮೂರುವರೆ ಸುಮಾರಿಗೆ. ಮಂಗಳವಾರದಿಂದ ಕಾರ್ಯಾಚರಣೆಯನ್ನ ಸ್ಟಾರ್ಟ್ ಮಾಡ್ತಾರೆ. ಒಂದಾನೆ ಹಿಡಿತಾರ, ಎರಡಾನೆ ಹಿಡಿತಾರ, ಕಾದು ನೋಡ್ಬೇಕು. ಯಾವ ರೀತಿಯ ಒಂದು ಕಾಡಾನೆ ಇದೆ, ಸೊ ಎಲ್ಲಿ ಯಾವ ರೀತಿ ಟ್ರ್ಯಾಕ್ ಮಾಡ್ತಾರೆ, ಯಾವ ರೀತಿ ಆ, ಕಾರ್ಯಾಚರಣೆ ನಡೆಯುತ್ತೆ ಅಂತ ತಿಳ್ಕೊಳಕ್ ಈಗಾಗ್ಲೇ ವೀಕ್ಷಕರಂತೂ ಬಹಳಷ್ಟು, ಅಂದ್ರೆ ಅಲ್ಲಿರುವಂತ ಜನರಂತೂ ಅವ್ರಿಗೂ ಕೂಡ ಬಹಳಷ್ಟು ಕುತೂಹಲ ಇರುತ್ತೆ, ಯಾವುದು ಆ ಕಾಡಾನೆ ಅಂತೆಲ್ಲ ತಿಳ್ಕೊಳಕ್ಕೆ. ಈಗ ಬಹದ್ದೂರ್ ಅಂತ ನೀವಿನ ಆನೆ ನೋಡ್ತಾ ಇರಬಹುದು. ಸಕ್ಕರೆ ಬೈಲಿಂದ ಈ ಒಂದು ಆನೆನೂ ಕೂಡ ಕರೆಸಲಾಗಿದೆ ಕಾರ್ಯಾಚರಣೆಗೆ ಅಂತ. ಬಹದ್ದೂರ್ ಕೂಡ ಸಾಕಷ್ಟು ಕಾರ್ಯಾಚರಣೆ ಎಕ್ಸ್ಪೀರಿಯನ್ಸ್ ಅನ್ನ ಹೊಂದಿರುವಂತ ಆನೆ, ನೋಡಕ್ಕೆ ಬಹಳ ಹ್ಯೂಜ್ ಆಗಿದ್ದಾನೆ. ಆ, ಸಾಗರ ಆನೆ ಜೊತೆ ಸಾಕಷ್ಟು ಕುಮ್ಕಿ ಕಾರ್ಯಾಚರಣೆಯಲ್ಲೂ ಕೂಡ ಭಾಗಿಯಾಗಿರುವಂತ ಆನೆ ಇದಾಗಿರುತ್ತೆ. ಸಕ್ಕರೆ ಬೈಲಿಂದ ಈ ಆನೆಯು ಕೂಡ ಇದೀಗ ಕಾರ್ಯಾಚರಣೆಗೆ ಅಂತ ಬಂದಿರುವಂತದ್ದು. ಈ ಆನೆ ಜೊತೆಗೆ ಸಾಗರ್, ಬಾಲಣ್ಣ, ಬಹದ್ದೂರ್, ಸೋಮಣ್ಣ ಅಂತ. ಸೋಮಣ್ಣವು ಕೂಡ ಅಷ್ಟೇ, ಅದು ಕೂಡ ಚೆನ್ನಾಗಿ ಟ್ರೈನಿಂಗ್ ಅಂತ ಪಡೆದುಕೊಂಡಿರುವಂತ ಆನೆ ಕಾರ್ಯಾಚರಣೆ ನಡೆಯಲಿದೆ.
ಬಾಳೆಹೊನ್ನೂರು ಭಾಗದಲ್ಲಿ ಕಾಡಾನೆ ಕಾರ್ಯಾಚರಣೆ ಪ್ರಾರಂಭಗೊಂಡಿದೆ. ಇವತ್ತಿನ ಬೆಳವಣಿಗೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ವಾರದೊಳಗೆ ಎರಡು ಬಲಿಯಾದಂಥ ಕಾರಣ ಜನರು ತೀವ್ರ ಆಕ್ರೋಶಗೊಂಡು ಕಂಪ್ಲೀಟ್ ರಸ್ತೆಯನ್ನು ತಡೆದು ಪ್ರತಿಭಟನೆ ಮಾಡ್ತಾರೆ. ಸೊ ಹಾಗಾಗಿ ಆರ್ಡರನ್ನು ಪಾಸ್ ಮಾಡ್ತಾರೆ ಸಚಿವರು. ಸಕ್ಕರೆಬೈಲಿಂದ ಕುಮ್ಕಿ ಆನೆಗಳು ಆಗಮಿಸಿದೆ. ನಾಲ್ಕು ಆನೆಗಳು ಬಂದು ಕಾರ್ಯಾಚರಣೆ ನಡೆಸಬೇಕು ಅಂತ ಈಗಾಗಲೇ ಸ್ಟಾರ್ಟ್ ಮಾಡಿರುವಂಥದ್ದು. ನೋಡೋಣ ಯಾವಾಗ ಕಾರ್ಯಾಚರಣೆ ಯಾವ ರೀತಿ ನಡೆಯುತ್ತೆ ಎಲ್ಲವೂ.